ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದೊಂದು ಚಿಕ್ಕ ಕರ, ಅಪ್ರಾಕ್ಸಿಮೇಟ್ ಒಂದು 4 ತಿಂಗಳು ಇರ್ಬೋದು. ಈ ಕರುಗೆ ಕೊಂಬಾಡೋಣ ಅಂತೇಳಿ, ಅಂದರೆ ಅವ್ರ ಊರಿಗೆ ಕೊಂಬಾಡೋಕೆ ಬಂದಿದ್ವಿ, ಇದಕ್ಕೂ ಕೂಡ ಕೊಂಬಾಡಿದ್ದೀವಿ ಆ 4 ತಿಂಗಳು ಕರುಗೆ. ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಬೆದರಿರೋದ್ರಿಂದ ಬಿಡ್ತಾ ಇಲ್ಲ. ಎರಡೇ ಡ್ರಾಪು ಕರ. ಸಿಂಪಲ್ಲಾಗಿ ಮಾಡಿರೋ ಕೊಂಬಿಗೆನೆ ಎಷ್ಟು ನೀಟಾಗಿ ಕೂತಿದೆ ಅಂದರೆ ಅದ್ಭುತ. ಅಂದರೆ ಇದು ನೆಕ್ಸ್ಟ್ ಅವ್ರೂರಲ್ಲೇ ಇನ್ನೊಂದು ಕರು ಮಾಡಿದ್ದು. ಇದು ಎಲ್ಲ ಒಂದು 7.5-8 ತಿಂಗಳು ಕರು ಅಂತೆ. ಪೂರ್ತಿ ಕೊಂಬು ಕಿವಿ ಹತ್ರ ಹೋಗ್ಬಿಟ್ಟಿದ್ದು ಹಿಂದಗಡಿಗೆ. ಎತ್ತು ನಿಲ್ಸಿದ್ದೀವಿ, ಏನೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ. ಇದು ಕೂಡ ರಂಗಣ್ಣ, ಇದನ್ನು ಕೊಡ್ತಾರಾ ಕರ? ಯಾರು ಕೇಳಿದ್ರೆ ಇವರು ಕರ ಕೊಡ್ತಾರೆ, ಏನು ಯಾವುದೇನು ಇದಿಲ್ಲ. ಈಗ ಒಟ್ಟಲ್ಲಿ 90% ಈ ಕೊಂಬಡ್ರೆ ಎಲ್ಲ ಕರುಗಳು ಕೊಡ್ತೀರಾ? ಓಕೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಹೋಗ್ತಿದೆಯಲ್ಲ ಈ ಒಣಗಲು ಕರಿ ನನಗೆ ಪಾಪ. ನೋಡಿ, ಇದಕ್ಕೂ ಕೂಡ ಕೊಂಬು ಮಾಡಿದ್ದೀವಿ. ಚಿಕ್ಕರುನೇ ಆದರೂ ಎಷ್ಟು ನೀಟಾಗಿ ಕೂತಿದೆ ಅಂದರೆ ತುಂಬ ಒಂದು ಅದ್ಭುತ. ನಿಜಕ್ಕೂ ಹೇಳಬೇಕು ಅಂದರೆ. ಬಿಡೋಣ ಹಂಗೆ ಮುಂದಕ್ಕೆ. ಅಣ್ಣ, ಎಷ್ಟು ತಿಂಗಳು ಕರ ಅಣ್ಣ ಇದು?
6 ತಿಂಗಳು ಕರೋಣ.
ಕರೆಕ್ಟಾಗಿ ಹೇಳು, ಸುಳ್ಳು ಹೇಳ್ಬೇಡ. 6 ತಿಂಗಳಾಗಿಲ್ಲ, ಜಾಸ್ತಿ ಆಗದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ವಾಕಿಂಗ್ ಕೂಡ ಇದರಲ್ಲಿ ಬಿಟ್ಟಿದ್ದೀವಿ. ಎಷ್ಟು, ಒಂದು ವರ್ಷನಾ?
ಅಣ್ಣ.
ಒಂದು ವರ್ಷ ಆಗಿದೆ ಅಂತೆ ಸ್ನೇಹಿತರೆ, ಹಾಗೆ ನೋಡ್ಕೊಳ್ಳಿ. ಓಕೆ, ಇದು ಬಂದರೆ ಯಾರು ಕೊಡ್ತೀರಾ?
ಕೊಡ್ತೀವಿ.
ಕೊಡ್ತೀವಿ, ಏನು ಮೋಸ ಏನಿಲ್ಲ.
ಇಲ್ಲ, ಕೊಡ್ತೀವಿ.
ಅಣ್ಣ, ತಮ್ಮ ಹೆಸರು?
ಕೃಷ್ಣಪ್ಪ ಅಂತ.
ಕೃಷ್ಣಪ್ಪ ಅಂತ. ಯಾವ ಊರು?
ಗೊಲ್ಲದೊಡ್ಡಿ.
ಯಾವ ಗೊಲ್ರ ದೊಡ್ಡಿ?
ಜೈಪುರದ ಗೊಲ್ಲದೊಡ್ಡಿ.
ಜೈಪುರ ಗೊಲ್ರ ದೊಡ್ಡಿ.
ಹೌದು.
ಜೈಪುರ ಗೊಲ್ರ ದೊಡ್ಡಿ, ಬಿಳುಗುಂಬ ಪೋಸ್ಟು, ರಾಮನಗರ ತಾಲೂಕು ಮತ್ತು ಜಿಲ್ಲೆ.
ಪೋಸ್ಟ್. ಹೌದು ಸರ್.
ಓಕೆ, ಈಗ ಇದು ಕೊಂಬು ಮಾಡಿಸಿದ್ರೆ ಈ ಕರು ಯಾರೇ ಬಂದರೂ ಕೊಡ್ತೀರಾ?
ಹೌದು ಸರ್.
ಏನು ತೊಂದರೆ ಏನಿಲ್ಲ?
ಏನಿಲ್ಲ ಸರ್.
ಅಥವಾ ಇಲ್ಲಿಗೆ ಬಂದಮೇಲೆ ಕೊಡಲ್ಲ ಅನ್ನೋದೇನಾರು ಇದೆಯಾ?
ಏನಿಲ್ಲ, ಏನಿಲ್ಲ ಸರ್.
ಯಾರೇ ಬಂದರೂ ಕೊಡೋದೆ.
ಹೌದು ಸರ್.
ಓಕೆ ಸ್ನೇಹಿತರೆ, ಎಲ್ರದ್ದು ಕೂಡ ಒಬ್ಬರದೇ ನಂಬರ್ ಹಾಕಿರ್ತೀನಿ.
ಹೌದು ಸರ್.
ಇಲ್ಲ ನಿಮ್ಮದೇ ಬೇರೆ ಸಪ್ರೇಟ್ ನಂಬರ್ ಇದೆಯಾ?
ಇಲ್ಲ ಇಲ್ಲ, ಒಬ್ರದೇ ಅದು ನಮ್ಮ ಬ್ರದರ್ದು.
ಹೌದಾ?
ನೋಡಿ ಸ್ನೇಹಿತರೆ, ಇದೊಂದು ಹಸು ಕೂಡ ಪಲ್ಲಿನ ಹಸು. ರಂಗಣ್ಣರೇ, ಎಷ್ಟು ತಿಂಗಳು ಇದಕ್ಕೆ?
8 ತಿಂಗಳಾಗೈತೆ.
8 ತಿಂಗಳಾ?
ಹ್ಞೂ.
ಹೊಡ್ಕೊಂಬನ್ನಿ ಆ ಕಡೆಯಿಂದ. ನೋಡ್ತಾ ಇರ್ಬೋದು ಸ್ನೇಹಿತರೆ, 8 ತಿಂಗಳಾಗಿದೆಯಂತೆ ಹಸು. ದನ ಒಳ್ಳೆ ಜಾತಿ ಕುಲ್ದಲ್ಲದೆ. ಅಲ್ಲೂ ರಂಗಣ್ಣರೇ
ಅಲ್ಲೂ ಇವಾಗ ಕಡೆ.
ಕಡೆ ತೋರಿಸಿ ಹಂಗೇನೆ. ಎತ್ತಿ ಎಲ್ಲ ಅಲ್ಲಿಗೆ ಹೊಡೆದದ ನೋಡೋಣ. ಇಲ್ಲ, ಓಕೆ. ಕಡೆ ಮಳೆ ಒಳ್ಳೆ ಜಾತಿ ಕುಲ್ದಲ್ಲದೆ. ಸ್ಪೀಡು ಯಾವ ಥರ ಸುಳಿ ಗಿಳಿ ಯಾವುದೂ ಇಲ್ಲ.
ಯಾವುದೂ ಇಲ್ಲ.
ಪಕ್ಕನಾ?
ಹ್ಞೂ, ಕೊಡ್ತೀವಿ.
ಯಾರೇ ಬಂದರೂ ಕೊಡ್ತೀರಾ? ಏನು ಬೆಲೆ ಅದು? ನಿಮ್ಮ ಮನೆದಾ ಅಥವಾ ತಂದಿರೋದಾ ಇದು?
ತಂದಿರೋದು.
ಇದು ತಂದಿರೋದು. ಎಷ್ಟು ತಿಂಗಳಾಯಿತು ತಂದು ನೀವು?
ತಂದು ಒಂದು ವಾರ ಆಯಿತು.
ಒಂದು ವಾರ ಆಯಿತು.
ಹ್ಞೂ.
ನೀವೇನಾದ್ರು ಏನು ಬೆಲೆಗೆ ತಂದಿದ್ರಿ ಅಂತ ಹೇಳ್ತೀರಾ?
ಹೇಳ್ತೀವಿ, ಹೇಳಕ್ಕೇನು.
ಹಾಂ ಹೇಳಿ, ಏನು ಬೆಲೆಗೆ?
62 ಆಗೈತೆ.
62. ಕರೆಕ್ಟಾಗಿ ಹೇಳಿ, 35 40 ಕೊಟ್ಬಿಟ್ಟು ಏನಾರು ಸುಳ್ಳು ಹೇಳ್ತೀರಾ?
ಇಲ್ಲ ಇಲ್ಲ ಇಲ್ಲ, ಈ ನಿಮಗೆ ಗೊತ್ತಾಗುತ್ತಲ್ಲ ದನ ನೋಡಿದ್ರೆ.
ಓಕೆ.
ಉದ್ದಪ್ಪ ಅಂದ್ರೆ ಎಲ್ಲ ಜೋರಾಗೈತೆ.
ಯಾರೇ ಬಂದರೂ ಕೊಡ್ತೀರಾ ಒಟ್ಟಿನಲ್ಲಿ?
ಹಾಂ, ಕೊಡ್ತೀವಿ.
ಸರಿ ರಂಗಣ್ಣರೇ, ಈಗ ಇನ್ನೂ ನಿಮ್ಮ ಅಬಲ ಎಲ್ಲಿದ್ದಾವೆ ಅವು?
ಅಲ್ಲವೇ.
ಹಾಂ ಬನ್ನಿ ತೋರಿಸಿ ಮತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವು ಕೂಡ ರಂಗಣ್ಣರವೇನೆ. ಅಲ್ಲಾಗಿದ್ದಾವ ಇಲ್ವಾ ಅಂತ ನೋಡೋಣ. ಫಸ್ಟಿಗೆ ನಾನು ಸುಳಿಯೆಲ್ಲ ಚೆಕ್ ಮಾಡ್ಕೊ ಬಂದ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಈ ದನಿಗೆ ಎರಡೂ ಕಡೆಗೆ ಗುಂಡಿಗೆ ಸುಳಿಯೋದೆ, ಸರಿನಾ? ಅದನ್ನು ಬಿಟ್ಟರೆ ಬೇರೆ ಇನ್ಯಾವ್ದಾರ ಇದೆಯಾ ಅಂತ ಒಂದ್ಸತಿ ಚೆಕ್ ಮಾಡ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಅದೊಂದಕ್ಕೆ ಎರಡು ಕಡೆಗೂ ಗುಂಡಿಗೆ ಸುಳಿ ಬಿಟ್ಟರೆ ಬೇರೆ ಯಾವುದೇ ತಪ್ಪಿನ ಸುಳಿ ಇಲ್ಲ, ಸರಿನಾ? ಅದು ಗುಂಡಿಗೆ ಸುಳಿ ಎರಡೂ ಕಡೆ ಇರೋದ್ರಿಂದ ತಪ್ಪಿಗೆ ಬರೋದಿಲ್ಲ. ಟೋಟಲ್ಲು ಎಲ್ಲ ಎಷ್ಟಿದ್ದಾವೆ ನಿಮ್ಮ ಹತ್ರ?
ನಮ್ಮ ಹತ್ರ 8 ಇದೆ.
8 ದನಗಳಿದೆ. ಈಗ ಸಣ್ಣ ಗರುಗಳು ಇವು ಎಲ್ಲ ಸೇರಿಸಿ 8 ಇದೆ. ಇವು ಒಂದು ಜೊತೆ ಕಡ್ಸ್ಗಳು ನೀವು ಕೂಟ ಮಾಡ್ಕೊಂಡ್ರವು, ಅಥವಾ ಕೂಟ ನೀವೇ ಮಾಡಿರವ ಅಥವಾ ನೀವು ತಂದಿರವ?
ಕಟ್ಸ್ಕೊಡು. ಊಟ ಮಾಡ್ಕೊಂಡು. ನಾನೇ ಮಾಡಿರೋದು.
ನೀವೇ ಮಾಡಿರೋದು. ಇದರಲ್ಲಿ ನಿಮ್ಮ ಮನೇದು ಯಾವುದು, ತಂದಿರೋದು ಯಾವುದು?
ಮನೆದು ಆ ಕಡೆದು, ಇದು ತಂದಿರೋದು.
ಹಾಂ, ಇದು ತಂದಿರೋದು. ಯಾವಾಗ ತಂದಿದ್ದು?
ಇದು ತಂದೆ ಆಗಲೇ ಒಂದು 6 ತಿಂಗಳು 7 ತಿಂಗಳಾಯಿತು.
6-7 ತಿಂಗಳಾಯಿತು. ಇವಾಗ ಇದೆರಡು ಬಂದರೆ ಯಾರು ಕೊಡ್ತೀರಾ ಇಲ್ವಾ?
ಇಲ್ಲ, ಕೊಡಲ್ಲ, ಮನೆಗೇನೆ.
ಈಗ ಮನೆಗೆ ಅಂತ, ಓ ಮನೆಗೆ ಇಟ್ಕೊಳ್ಳೋಕ್ಕೆ.
ಮನೆಗೆ ಅಂತ.
ಓ ಅಂದರೆ ನೀವು ದೇಶೀಯ ತಳಿ ಉಳ್ಸೋಕೆ ಹೊರಟಿದ್ದೀರಾ?
ಹಾಂ, ಇಟ್ಕೊಳ್ಳೋಕೆ ಉಳ್ಸೋಕ್ಕೆ ಹೊರಟಿರೋದು.
ಉಳ್ಸೋಕ್ಕೆ.
ಹ್ಞೂ.
ಓಕೆ, ಈಗ ದೇಶೀಯ ತಳಿ ಉಳ್ಸೋಕ್ಕೆ ನೀವು ಹೊರಟಿದ್ದೀರಾ.
ಹೌದು.
ಈಗ ಕಡಸ್ಗಳನ್ನ ಕೂಟ ಮಾಡಿ ನಿಮ್ಮ ಮನೆಗೆ ಇಟ್ಕೊಂಡಿದ್ದೀರಾ. ಈಗ ನಾವು ನಿಮ್ಮನ್ನು ಭೇಟಿ ಮಾಡೋಕೆ ಬಂದಾಗ ಎಲ್ಲರೂ ರಂಗಣ್ಣ ಅಂತಂದರೆ ಯಾರೂ ಗೊತ್ತಿಲ್ಲ ಅನ್ನೋ ಲೆವೆಲ್ಗೆ ಹೇಳ್ತಾರೆ. ಲವರ್ ಬಾಯ್ ರಂಗಣ್ಣ ಅಂತ ಹೇಳ್ತಾವ್ರೆ. ಏನದು ಲವರ್ ಬಾಯ್ ರಂಗಣ್ಣ ಅಂದರೆ ಏನು ಅರ್ಥ ಅದು?
ಏನೋ ಎಲ್ಲ ಆ ಥರ ಕರೀತಾವ್ರೆ.
ಆ ಥರ ಕರೀತಾವ್ರೆ ಅಂದರೆ ನೀವು ಎಷ್ಟು ಜನದನ್ನ ಲವ್ ಮಾಡಿರ್ಬೋದು ಹಾಗಾದರೆ?
ಏನೋ ಒಂದು 10 ಜನ ಮಾಡಿರ್ಬೋದು.
ಓ, ಅದಕ್ಕೆ. ಓಹೋ ಹೋ, ಅದು ಆ ಕಾರಣಕ್ಕೋಸ್ಕರನೇ ನಿಮ್ಮನ್ನು ಲವರ್ ಬಾಯ್ ರಂಗಣ್ಣ ಅಂತ ಕರೀತಾ ಇರೋದು.
ಹೌದು ಹೌದು.
ಒಟ್ಟಿನಲ್ಲಿ ಬೇರೆ ಏನೂ ಅತಾಚೌರ್ಯ ಮಾಡಿಲ್ಲ ಅಲ್ಲ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ,
ಓಕೆ, ಒಟ್ಟಿನಲ್ಲಿ ನೈಸ್ ರೋಡಲ್ಲಿ ಒಂದು ಅಡಿ ಜಮೀನು ಹೋದರೂ ಪರವಾಗಿಲ್ಲ, ಏನು ತೊಂದರೆ ಏನಿಲ್ಲ, ಯಾವುದೇ ಬೇಜಾರಿಲ್ಲ.
ಬೇಜಾರಂತೂ ಇಲ್ಲ.
ಅದಕ್ಕೆ ಯಾಕೆಂದರೆ ನೋಡಿ ಸ್ನೇಹಿತರೆ, ಹಿಂದಗಡೆ Bengaluru to Mysuru highway NICE road ಕಾಣಿಸ್ತಿದೆ, ಪಕ್ಕದಲ್ಲೇ ಜಮೀನಿರೋದು ರಂಗಣ್ಣವ್ರದ್ದು. ಹಾಗಾಗಿ ಒಂದು ಕುಂಟೆ ಹೋದ್ರು ಅವ್ರೇನು ಯೋಚನೆ ಮಾಡ್ತಾಯಿಲ್ಲ. ಹಾಗಾಗಿ ನೋಡಿ ಸ್ನೇಹಿತರೆ, ಅವರು ದೇಶೀಯ ತಳಿಯನ್ನು ಉಳಿಸೋದಕ್ಕೆ ಹೊರಟಿದ್ದಾರೆ. ಕಾರಣ ಏನು ಅಂತಂದರೆ, ನಮ್ಮ ಏನು Hallikar ತಳಿ ಇವತ್ತು ನಶಿಸಿ ಹೋಗ್ತಾ ಇದೆಯೋ ಅದಕ್ಕೋಸ್ಕರನೇ ಇವತ್ತು ಅವರು ಈ ನಿರ್ಧಾರ ತಗೊಂಡು ಅವ್ರ ಊರಲ್ಲಿ ಅವರ ಫ್ರೆಂಡ್ ಸರ್ಕಲ್ನೆಲ್ಲ ನೋಡಿ ಈ ಥರ ಸೇರಿಸ್ಕೊಂಡು ನೋಡಿ ಹೀಗೆ ಎಲ್ಲರಿಗೂ ಇನ್ಕ್ಲೂಡಿಂಗ್ ಆ ವಾಟರ್ ಮ್ಯಾನ್ಗೂ ಬಿಟ್ಟಿಲ್ಲ ಇವರು. ಯಾವ ಲೆವೆಲ್ಗೆ ಅಂದರೆ ಆಯಪ್ಪನಿಗೂ ಒಂದು ದನ ಕಟ್ಟಿಸ್ಬಿಟ್ಟವ್ರು ಇವರು. ಇನ್ನು ಯಾವ ಮಟ್ಟಕ್ಕೆ ಇವರು ಊರಲ್ಲಿ ಟಾರ್ಚರ್ ಕೊಡ್ತಾವ್ರೆ ಅಂತ ನಮಗೆ ಇವತ್ತು ನೋಡಿದಾಗಲೇ ಗೊತ್ತಾಗಿದ್ದು. ಹಾಗಾಗಿ ಯಾರೇ ಬೇಕು ಅಂದರು ರಂಗಣ್ಣರೇ, ಇವಾಗ ಇದೊಂದು ಜೊತೆ ಬಿಟ್ಟು ಮಿಗ್ದವ್ ಯಾವ ಚಿಕ್ಕರ್ಗಳೆಲ್ಲ ಕೊಡ್ತೀರಾ, ಮಿಗ್ದವ್ ಚಿಕ್ಕರ್ಗಳು ಕೊಡ್ತೀರಾ.
ಹೇಳಿ, ಕೊಡ್ತೀವಿ ಕೊಡ್ತೀವಿ.
ಹಾಗಾಗಿ ಇದೊಂದು ಬಿಟ್ಟು ಈಗ ಇವತ್ತು ಬೆಳಗ್ಗೆ ಅಷ್ಟೇ ಒಂದು ಹೊಸ ಕರ ತೊಗೊಂಬಂದು ಅಂತ ಹೇಳಿದ್ರಿ, ಯಾವುದದು, ಎಲ್ಲಿದು?
ಇದೊಂದು ಬಿಟ್ಟು ಇಲ್ಲೇ ಇದೆ ನೋಡಿ, ಇದೇನೆ.
ಇದೇನಾ ಸಾ?
ಹ್ಞೂ, ಇದೆ
ಓಕೆ, ಪೂಜೆ ಗೀಜೆ ಎಲ್ಲ ಮಾಡಿದಿರಿ.
ಮಾಡಿ.
ಓಕೆ, ಇದು ಅಲ್ಲೂ
ಅಲ್ಲೂ ಇದೂ ಕಡೆ.
ಕಡೆ ಮಳೆ. ಓಕೆ, ಎಷ್ಟು ಬರ್ತದೆ ಹಾಲು?
ಹಾಲು 1.5 1.75 ಬರುತ್ತೆ.
1.5 1.75 ಬರುತ್ತೆ. ಕರ ಎಲ್ಲಿದೆ?
ಕರು ಅಲ್ಲಿದೆ.
ಕರ ಹಿಡ್ಕೊಳ್ರಿ ಈ ಕಡೆ. ರಂಗಣ್ಣರೇ, ಎಷ್ಟು ದಿನ ಆಗಿದೆ ಕರು ಹುಟ್ಟಿ?
ಕರು ಒಂದು ತಿಂಗಳಾಗಿದೆ.
ಒಂದು ತಿಂಗಳಾಗಿದೆ.
ಹ್ಞೂ, ಹಾಂ, ಗಿಣ್ಣಾಗಿದೆ.
ಕರುಗೆ ಗಿಣ್ಣುಣ್ಣೇನೋ ಆಗಿದೆ ನೋಡಿ, ಗಿಣ್ಣುಣ್ಣಾಗಿದೆ, ಕರು ಕುಣ್ತಾ ಇದೆ.
ಔಷಧಿ ಹಾಕಿದ್ದೀವಿ.
ಕರ ಮೂತಿಲಾಗ್ಬೋದು, ಮೇಳೆಲಾಗ್ಬೋದು, ನಡ ಬುಡ ಎಲ್ಲ ಚೆನ್ನಾಗಿದೆ. ಯಾವುದು ಸುಳಿ ಗಿಳಿ ತಪ್ಪನ್ ಸುಳಿ ಯಾವುದಿಲ್ವಾ?
ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಎಲ್ಲ ಚೆಕ್ ಮಾಡಿ ತಂದಿದ್ದೀರಿ.
ಹಾಂ, ತಂದಿದ್ದೀವಿ.
ನೋಡಿ ಸ್ನೇಹಿತರೆ, ಇವರು ಒಂದು ಹಸುಕರು ಕೂಡ ಅವರು ಅವರ ದೊಡ್ಡಪ್ಪ ಅವ್ರಿಗೆ ತೊಗೊಂಬಂದಿದ್ದಾರೆ. ಹಾಗಾಗಿ ನೋಡಿ ಇಲ್ಲಿದ್ದಾರಲ್ಲ ಇವರೇ ಜೈಪುರ ಗೊಲ್ಲರದೊಡ್ಡಿಯ ಬಾಡಿ ಬಿಲ್ಡ್ರು ಇವರು. ಇವರೇ. ಈಗ ನೀವು ಈ ಹಸು ಕರನ್ನ ತೊಗೊಂಬಂದ್ರಿ ಅಪ್ಪ ಮಕ್ಕಳು ಹೋಗಿ, ಏನು ಕಾರಣಕ್ಕೆ ತೊಗೊಂಬಂದಿದ್ದು?
ಹಾಂ, ಮನೆಗೆ.
ಮನೆಗೆ ಅಂತಾನೆ,
ಮಗಿಗೆ ಹಾಲಿಲ್ಲ, ಮಗಿಗೆ ಹಾಲಿಲ್ಲ ಅಂತ.
ಹಾಂ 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 ಹಾಂ.
ಮಗಿಗೆ ಹಾಲಿಲ್ಲ ಅಂತ ತೊಗೊಂಬಂದ್ರಿ. ಇವಾಗ ಒಂದಿತ್ತಲ್ಲ ಸಾಕಾಯ್ತಿರ್ಲಿಲ್ವಾ?
ಅದು ಹೆಂಗೆ ಎಟಕ್ತಾ ಇಲ್ವಲ್ಲ.
ಹಾಲು ಬರ್ತಿರ್ಲಿಲ್ಲ ಅದರಲ್ಲಿ.
ಎಟಕ್ತಾ ಇಲ್ಲ ಅಂತ ಇನ್ನೊಂದು ತೊಗೊಂಬಂದ್ರಿ.
ಹಾಂ ಹಾಂ,
ಅಲ್ಲ, ಇವಾಗೆಲ್ಲ ಈಗ ಮೇಯ್ಸೋದಕ್ಕೆ ಎಲ್ಲದಕ್ಕೂ ತೊಂದರೆ ಅಂತ ಹೇಳ್ತಾರಲ್ಲ, ಹೇಗೆ ಮಾಡ್ತೀರಾ?
ಏನಿಲ್ಲ, ನಮಗೇನು ತೊಂದರೆ ಇಲ್ಲ.
ನಮಗೇನು ತೊಂದರೆ ಇಲ್ಲ.
ನಿಮಗೇನು ತೊಂದರೆ ಏನಿಲ್ಲ, ಮೇವಿಗೆ ಎಲ್ಲದಕ್ಕೂ ಇದೆ. ಹಾಗಾಗಿ ಏನು ಬೆಲೆ ಆಯಿತು?
ಇದು 55 ಆಗಿದೆ.
55. ಸುಳ್ಳುಗಳು ಹೇಳ್ತಾ ಇಲ್ಲ ತಾನೇ?
ಇಲ್ಲ
ಇಲ್ಲ ಇಲ್ಲ,
ಸುಳ್ಳು
ಇಲ್ಲ ಇಲ್ಲ.
ಸುಳ್ಳು.
ಯಾಕಪ್ಪ ಹೇಳೋಣ, ಮಾರಕ್ಕೆ ತಂದಿರೋದಲ್ಲ ಅದು ಮನೆಗೆ.
ಮನೆಗೆ ತಂದಿರೋದು, ಹಾಗಾಗಿ ಸುಳ್ಳು ಹೇಳಲ್ಲ.
ಹಾಂ ಹಾಂ.
ಓಕೆ, ನೋಡಿ ಸ್ನೇಹಿತರೆ, ಅವರು ಮನೆಗೆ ಅಂತಲೇ ಮಕ್ಕಳು ಮರಿಗೆ ಹಾಲ್ಗೋಸ್ಕರನೇ ಒಂದು ಹಸುನ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ಹೇಗೆ ಅವರು ತಳಿನ ಉಳಿಸ್ಬೇಕು ಅನ್ನೋದನ್ನು ಇವರು ಪಾಲನೆ ಮಾಡ್ತಿದ್ದಾರೆ. ಹಾಗಾಗಿ ನಮ್ಮ ಯೂತ್ ಸರ್ಕಲಲ್ಲಿ ಇನ್ನು ಮುಂದೆ ದಯವಿಟ್ಟು ಎಲ್ಲರೂ ಒಂದು ನಾಟಿ ಹಸುನ ದಯವಿಟ್ಟು ಕಟ್ಟ್ರಿ. ನಮ್ಮ ವಾಟರ್ ಮ್ಯಾನ್ ಕೂಡ ಕಟ್ಟಿದ್ದಾನೆ ಅಂತಂದಮೇಲೆ, ಅಲ್ಲ ಅವ್ರು ಗೌರ್ಮೆಂಟ್ ಸಂಬಳ ಆದ್ರೂ ನೋಡಿ, ಅವ್ರಿಗೆ ಗೌರ್ಮೆಂಟ್ ಸಂಬಳ ಇದ್ದರೂ ಕೂಡ ಅವ್ರೀಗ ಕಟ್ಟಿದ್ದಾರೆ. ರಂಗಣ್ಣವ್ರೆ, ಒಂದು ವಾಕಿಂಗ್ ಬಿಡ್ತೀರಾ? ಹಂಗೆ ನಿಮ್ಮ ಕಡ್ಸ್ಗಳನ್ನ ಬಿಟ್ಟು ತೋರಿಸಿ.
ಬಹುತ್ ಉನ್ನಾನೆ ಮಾನ.
ನೋಡಿ, ಲವರ್ ಬಾಯ್ ರಂಗಣ್ಣವರು ಒಂದು ಜೊತೆ ಕಡ್ಸ್ಗಳನ್ನ ನೋಡಿ, ಅವ್ರ ಮನೆಗೆ ಅಂತಲೇ ಊಟ ಮಾಡಿ ಇಟ್ಕೊಂಡಿರೋದು. ಹಾಗಾಗಿ ವರ್ಷದಿಂದ ದನ ಕಟ್ತಾ ಇದ್ದೀರಾ?
ನಾವು ಸುಮಾರು ನಮ್ಮ ತಂದೆ ನಮ್ಮ ತಾತಿರ ಕಾಲದಿಂದ ದನ ಕಟ್ತಾಯಿದ್ರು.
ಏನು ಮಾಡ್ಕೊಂಡ ಇವ್ರು?
ಓಕೆ,
ಏನಾಯ್ತು ಅದು ಕೈ?
ನಾವು ನಮ್ಮ ಹತ್ರನೂ ದನ ನಾನು ಚಿಕ್ಕ ಹುಡುಗನಿಂದಲೂ ಇದ್ದು, ಅದರಿಂದ ನಾನು ಆವಾಗಿಂದನೂ ದನನೇ ಕಟ್ಕೊಂಡು ಬಂದಿದ್ದೀನಿ.
ಹಾಂ, ಓಕೆ.
ದನ ಉಳಿಸ್ಬೇಕು ಅಂತಲೇ ಕಟ್ಟಿದ್ದೀನಿ.
ಏನನ್ನು ಇದಾಗುತ್ತೆ.
ಪ್ರತಿ ವರ್ಷ ಎಲ್ಲ ಜಾತ್ರೆ ಮಾಡ್ತೀರಾ?
ಮಾಡ್ತೀವಿ, ಕೆಂಗಲ್ ಮಾಡ್ತೀವಿ, ಮಾಗಡಿ, ಕಬ್ಬಾಳಮ್ಮನ ಜಾತ್ರೆ, ಮತ್ತು ಗುಡ್ಡೆ ಜಾತ್ರೆ, ಸಿದ್ಧಗಂಗೆ, ಸುಗ್ನಳ್ಳಿ ಎಲ್ಲ ಹೋಯ್ತೀವಿ.
ಯಾವ್ಯಾವ ಜಾತ್ರೆ ಮಾಡ್ತೀರಾ? ಹ್ಞೂ, ಹಾಂ, ಎಲ್ಲ ಜಾತ್ರೆಗಳನ್ನು 90% ಹೋಗ್ತೀರಾ. ಓಕೆ, ಈ ದನ ಕರುಗಳಿಗೆಲ್ಲ ಏನೇನು ತಿಂಡಿ
ಮಾಮೂಲಿ ರವಿ ಬೂಸ, ಚಕ್ಕೆ ಬೂಸ, ಮುಸುಂಜೋಳ ನುಚ್ಚು, ಹುಳ್ಳಿ ನುಚ್ಚು
ಅಷ್ಟನ್ನು ನೀವು ಕೊಡ್ತೀರಾ?
ಅಷ್ಟೇ.
ಈಗ ರಂಗಣ್ಣರೇ, ಆಯಿತು, ಎಲ್ಲ ಜಾತ್ರೆಗಳನ್ನ ಮಾಡ್ತೀರಾ, ಪ್ರತಿಯೊಂದು ಕಡೆನೂ ಹೋಗ್ತೀರಾ ಬರ್ತೀರಾ. ಇವಾಗ ಎಲ್ಲ ಕರುಗಳಿಗೆ ಸಣ್ಣ ಕರುಗಳಿಗೆ ಕರೆಸಿ ನಮ್ಮನ್ನು ಕೊಂಬಾಡಿಸಿದ್ರಿ, ಇವಕ್ಕೆ ಬರೀ ಕೊಂಬರ್ಸಿದ್ರಲ್ಲ ಯಾಕೆ?
ಇವು ಸೋಕಿ ಮಾಡೋಕ್ಕಲ್ಲ, ವ್ಯವಸಾಯ ಮಾಡೋಕ್ಕೆ ಅಂತಲೇ ಮನೆಯಲ್ಲೇ ಮಡಿಕೊಂಡಿದ್ದೀನಿ.
ಹಾಂ, ಓಕೆ. ಅಲ್ಲ, ಆದರೂ ಚೆನ್ನಾಗಿ ಕಾಣವಲ್ಲ.
ಅದಕ್ಕೋಸ್ಕರ ಇವೇನು ಸೋಕಿಗೆ ಬೇಡ, ವ್ಯಾವಸಾಯಿಕಲ್ವಾ, ನಾವಾಗೀಗ ಟಚ್ ಆಗುತ್ತೆ ಅಂತ ಮಾಡಿಸಿಲ್ಲ.
ಹಾಂ, ಮಾಡಿಸಿಲ್ಲ, ಬರೀ ಒರೆಸ್ಕೊಂಡು ಒರೆಸ್ಕೊಂಡು ಹಂಗೆ ಬಿಟ್ಕೊಂಡಿದ್ದೀರ.
ಹಿಂಸೆ ಆಗುತ್ತಲ್ಲ. ಹೌದು,
ಅಲ್ಲ, ಯಾಕೆಂದರೆ ಈಗ ಇದನ್ನು ಬೆಂಡು ತೆಗ್ದು ನೆಟ್ಟಗೆ ಮಾಡಿ ನಿಲ್ಲಿಸಿದ್ರೆ.
ಮಾಡ್ಬೋದಿತ್ತು, ಸೋಕಿಗೇನು ಬೇಡ, ಮನೇಲಿ ತಾಯಿ ಥರ ಇರಲಿ ಅಂತ.
ಹಾಂ, ಹೌದಾ? ಏನು ಇದನ್ನು ಸ್ವಲ್ಪ ರ್ಯಾಶಾ ಹೆಂಗೆ?
ಇಲ್ಲ, ಅದೊಂದು ಸ್ವಲ್ಪ ಕಮ್ಮಿ ಇದು
ಸೊಳ್ಳೆ
ಹಾಂ,
ಮಾಡಿದ್ವಲ್ಲ, ಅದರಿಂದ ಆ ಥರ ಮಾಡ್ತೀವಿ. ಏನು ಸಾಲ.
ಸೊಳ್ಳೆ ಕಾಟ ಜಾಸ್ತಿ ಆಗಿದೆ.
ಹಾಗಾಗಿ ಸೊಳ್ಳೆ ಕಾಟ ಜಾಸ್ತಿ, ಹಾಗಾಗಿ.
ಹ್ಞೂ
ಹ್ಞೂ, ಹಾಗೆ ರಂಗಣ್ಣರೇ, ಈಗ ಯಾರಾದರೂ ಬಂದರೆ ನಿಮ್ಮ ಕರುಗಳನ್ನ ನೀವು ಕೊಡ್ತೀರಾ, ಅಥವಾ ಏನಾದರೂ ಕಡ್ಸ್ಗಳಿಗೆ ವ್ಯಾಪಾರಕ್ಕೆ ಬಂದು ಇಲ್ಲ ಬೇಕೇ ಬೇಕು ಅಂತ ಕೂತ್ಕೊಂಡಾಗ ಏನು
ಕೊಡ್ತೀವಿ.
ಇಲ್ಲಿ ಇವರು ಒಬ್ರೊಬ್ರೆ
ಮಾಡ್ತೀರಾ?
ಕಡ್ಸ್ಗಳು 1 ಲಕ್ಷ ಅಲ್ಲಿ 2 ಲಕ್ಷ ಅಲ್ಲಿ ಬಂದರೂ ಕೊಡಲ್ಲ,
ನಮ್ಮ
ಕೊಡಲ್ಲ.
ಕೊಡಲ್ಲ.
ಇವ್ರನ್ನೊಬ್ರು
ಹಾಗೆ ಆಯಿತು, ಸಣ್ಣ ಕರುಗಳನ್ನ.
ಇವು ಮನೆಗೆ ನಾನು ಇದರಲ್ಲಿ ಸಂತತಿ ಮಾಡಬೇಕು ಅಂತ ಮನೇಲೇ ಆಸೆಗೋಸ್ಕರ ಇಟ್ಕೊಂಡಿದ್ದೀನಿ.
ಓಕೆ.
ಸರ್. ಇಲ್ಲಿ ನಮ್ಮ
ಏನಕ್ಕೆ ಈ ನಿಮ್ಮೂರಲ್ಲಿ 90% ಸೀಮೆ ಕರುಗಳು, ಸೀಮೆ ಹಸುಗಳು ಯಾರ ಹತ್ರನೂ ಇಲ್ಲ, ಬರೀ ನಾಟಿ ದನಗಳನ್ನ ಕುರಿಗಳನ್ನು ಇಟ್ಕೊಂಡಿದ್ದೀರಿ, ಏನು ಕಾರಣಕ್ಕೆ?
ನಮಗೆ ಹಳ್ಳಿಕಾರ್ ತಳಿ ಅಂದರೆ ಭಾಳ ಇಷ್ಟ.
ಹಳ್ಳಿಕಾರ್ ತಳಿ ಅಂದರೆ ಭಾಳ ಇಷ್ಟ
ಅದು ಮಕ್ಕಳಿಗೆಲ್ಲ ಹಾಲಿಗೆ ಇದಕ್ಕೆಲ್ಲ ನಮಗೆ ಅದೇನೇ ಬೇಕು.
ಇಲ್ಲಿ ದನ ಬ್ಯಾಕ್ಗ್ರೌಂಡಲ್ಲಿ ದನ ಬರುತ್ತೆ.
ಮಕ್ಳಿಗೆ, ಹಾಲಿಗೆ, ಮನೆಗೆ, ಪ್ರತಿಯೊಂದಕ್ಕೆ ವ್ಯವಸಾಯಕ್ಕೆ ನಾಟಿ ದನ ಬೇಕು ಅನ್ನೋ ಒಂದು ಕಾರಣಕ್ಕೆ ನೀವು ಸೀಮೆ ಹಸುಗಳನ್ನು ಇಟ್ಟಿಲ್ಲ.
ಹಾಂ, ವ್ಯವಸಾಯಕ್ಕೆ ನಾಟಿ ದನ ಬೇಕು. ಹಾಂ, ನಾವು ಏನಪ್ಪ ಅಂದರೆ ಸೀಮೆ ಹಸುಗಳಲ್ಲಿ ಅದು ಬರಲಿ ಹೋಗಲಿ, ಅದು ಮನೆ ಮುಂದೆ ಕಟ್ಟಲ್ಲ.
ಹಾಂ
ನಮಗೇನಿದ್ರು ನಾಟಿ ದನ ದುಡ್ಡು ಹೋಗಲಿ ಬರಲಿ, ಸಾಕಬೇಕು, ಒಂಥರ ಕಾಯಸ್ ಕಳಿಬೇಕು, ಎಲ್ಲ ಜಾತ್ರೆಗೂ ಹೋಗ್ಬೇಕು, ಹಾಗೆ
ಹಾಂ, ಹಾಗೆ. ಈಗ ನೀವು ಎಷ್ಟೋ ವರ್ಷಗಳಿಂದ ಕಟ್ತಾ ಇದ್ದೀರಾ, ಎಲ್ಲೋ ಒಂದು ಕಡೆ ನಮ್ಮ ಹಳ್ಳಿಕಾರ್ ತಳಿ ತುಂಬಾ ಕಡಿಮೆ ಆಗ್ತಾಯಿದೆ.
ಕಟ್ತಾಯಿದ್ದೀವಿ. ಹೌದು,
ನೀವು ಅದನ್ನು ಮುಂದುವರಿಸ್ಬೇಕು ಅಂದರೆ ನಿಮ್ಮ ಊರಲ್ಲಿ ತಗೊಂಡಿರ್ತಕ್ಕಂಥ ಒಂದು ಇದು ಕ್ರಮನ ಎಲ್ಲರ ಮನೇಲೂ ನಾಟಿ ದನ ಇರಲೇಬೇಕು 2 3 ಅಂತ, ಅಥವಾ ವ್ಯವಸಾಯ ಮಾಡೋಕ್ಕೋಸ್ಕರನೇ ಬಳಸಕ್ಕ, ಅಥವಾ ಬರೀ ಜಾತ್ರೆ ಪರ್ಪಸ್ಗೆ ಬಳಸಕ್ಕ
ಇಲ್ಲ ಇಲ್ಲ, ಮನೇಲಿ ಪರ್ಮನೆಂಟಾಗಿ ಇರಲೇಬೇಕು ದನ. ಜಾತ್ರೆಗೂ ಇರಬೇಕು, ವಿತ್ ಮನೇಲಿ ಒಂದೊಂದು ಜೊತೆ ಇರಬೇಕು, ಮನೇಲಿ ಇರಬೇಕು.
ಇರಬೇಕು ಅಂತಲೇ ನೀವು ಮಾಡಿದ್ರ. ಹಾಗಾಗಿ ನಿಮ್ಮ ಕಡೆ ನೀವು ಸೀಮೆ ಹಸುಗಳನ್ನ ಎಲ್ಲ ಕಡೆ
Hallikar ತಳಿ ಎಲ್ಲ ಕಡೆಯಲ್ಲೂ ಬೆಳಿಬೇಕು ಅಂತ ನಮ್ಮನ್ನು ನೋಡ್ಕೊಂಡು ಇನ್ನೂ ಕಟ್ಟಲಿ ಬೇರೆಯವರು, ಅವನು ಒಂದು ಜೊತೆ ಕಟ್ಟೋಂತಳಿ ನಾನು ಒಂದು ಹಿಡ್ಕೊಬರೋಣ ಅನ್ನೋ ಆಸೆ ಬರಲಿ
ಓಕೆ ಅನ್ನೋ ಲೆಕ್ಕಾಚಾರಕ್ಕೆ ನೀವು
ಅನ್ನೋ ಲೆಕ್ಕಾಚಾರದಲ್ಲಿ ನಾವು ದನ ಕಟ್ಟೋದು. ಒಂದೊಂದು ಜೊತೆ ಹಸ್ಗಳು ಮಡಿಕತ್ತೀವಿ ಮನೆಗೆ.
ಹಾಂ
ಈ ಕರುಗಳು ಪರುಗಳು ತಂದರೆ ಜಾತ್ರೆ ಪಾತ್ರೆ ಕಾಯಸ್ ಕಳ್ಕೊಂಡು ಮಾರ್ಬಿಡ್ತೀವಿ.
ಮಾರ್ಬಿಡ್ತೀರ.
ಮನೇಲಿ ಹುಟ್ಟ ಕರುಗಳು ಹೆಣ್ಗರು ಆದರೆ ಚೆನ್ನಾಗಿದ್ದರೆ ಮನೆಗೆ ಮಡಿಕತ್ತೀವಿ ಅದನ್ನು.
ಹಾಂ
ಇಲ್ಲ ಅಂದರೆ ಓರ್ಗಾರ ಹುಟ್ಟಿದ್ರೆ ಮಾರ್ತೀವಿ ಸಾಕ್ಬಿಟ್ಟು.
ಹಾಂ, ಆ ಥರ. ಇವು ಅಷ್ಟೇ. ನೆನ್ನೆ ಇವತ್ತು ನಾವು ಈ ಊರಲ್ಲಿ ಕೊಂಬಾಡ್ತಾ ಇದ್ದೀವಿ ಅಂದರೆ ಮ್ಯಾಕ್ಸಿಮಮ್ ಅಂದರೆ ಒಂದು 12ರಿಂದ 13 ಜನ ಯಾವಾಗಲೂ ಜೊತೆಲೇ ಇರೋರು. ಅದೇ ರೀತಿ ಯಾಕೆಂದರೆ ಇದು ಇವ್ರೂರಿಗೆ ಬಂದಿರೋದು ನಾವು ಇದು ಎರಡನೇ ದಿನ. ಫಸ್ಟ್ ಒಂದಿನ ಬಂದು ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರದ್ದು ಒಂದು ಕೂಡ ಕೊಂಬಾಡಿ ವಿಡಿಯೋ ಮಾಡಿದ್ವಿ. ಇವತ್ತು ನಮ್ಮ ಪ್ರೀತಿಯ Ranganna, nice road Ranganna lover boy ಅವ್ರನ್ನ ನಾವು ಇವತ್ತು ಭೇಟಿ ಮಾಡಿದ್ದೀವಿ. ರಂಗಣ್ಣವರೇ, ಈಗ ಜನಗಳು ಅಪ್ಪಿ ತಪ್ಪಿ ನಿಮ್ಮನ್ನು ಹುಡ್ಕೊಂಬರೋದಕ್ಕೆ ಕರೆಕ್ಟಾಗಿ ಪೂರ್ತಿ ಅಡ್ರೆಸ್ಸು ಮತ್ತು ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ. ಹಾಂ
ರಾಮನಗರಕ್ಕೆ ಬಂದ್ಬಿಟ್ಟು Jaipur gate, Jalamangala road, Jaipur gate ಬಂದ್ಬಿಟ್ಟು ಲೆಫ್ಟ್ ತಗೊಂಡ್ರೆ ನಮ್ಮೂರು.
ಹಾಂ, ನಿಮ್ಮೂರು ಈ ನೈಸ್ ರೋಡಲ್ಲಿ ಎಷ್ಟು ಕಿಲೋಮೀಟ್ರ್ ಆಗ್ಬೋದು?
ಹಾಂ, ಸರಿ, ಒಂದು 100 ಮೀಟ್ರ್ ಆಗ್ಬೋದು ಅಷ್ಟೇ.
100 ಮೀಟ್ರು. ನೋಡಿ ಸ್ನೇಹಿತರೆ, ಇವ್ರದ್ದು ಜೈಪುರ ಗೊಲ್ಲರ ದೊಡ್ಡಿ, ಬೆಳಗುಂಬ ಪೋಸ್ಟು, ರಾಮನಗರ ತಾಲೂಕು ಮತ್ತು ಜಿಲ್ಲೆ. ಇವರು ಏನು ಜಾಲಮಂಗಲ ರೋಡ್ ಇದೆಯೋ, ಪೇಟೆ ಕುರುಬಳ್ಳಿ ರೋಡು, ಆ ರೋಡಲ್ಲಿ ಇದು ಬರೋದು. ಜಸ್ಟು ನೈಸ್ ರೋಡಿಂದ ಒಂದು 100 ಮೀಟ್ರು ಇಲ್ಲ ಇವ್ರ ಊರು. ಹಾಗೆ ರಂಗಣ್ಣರೇ, ನಿಮ್ಮ mobile number 81050202949.
8105020 949.
Ranganna ಅಂತ, ಲವರ್ ಬಾಯ್ ರಂಗಣ್ಣ ಅಂದರೆ ಯಾರು ಬೇಕಾದರೂ ಅವ್ರ ಊರಲ್ಲಿ ತೋರಿಸ್ತಾರೆ. ರಂಗಣ್ಣವರೇ, ಈಗ ನಿಮಗೆ ಲವರ್ ಬಾಯ್ ರಂಗಣ್ಣ ಅಂತ ಕಟ್ಟಿದ್ದಾರೆ, ಇನ್ನು ನೀವು ಮದುವೆ ಆಗಿಲ್ವಾ?
ಆಗಿದೆ,
ಆಗಿದೆ. ಓಕೆ, ಎಷ್ಟು ಮದುವೆ ಆಗಿದ್ದೀರಾ? ಅಲ್ಲ ಹೇಳಿ, ಪರವಾಗಿಲ್ಲ. ಈಗ
ಇನ್ನೂ ಮದುವೆ ಆಗಿಲ್ಲ.
ಮತ್ತೆ ಮದುವೆ ಆಗಿದೆ ಅಂತೀರಾ ಇಲ್ಲ ಅಂತೀರ?
ಲವರ್ ಬಾಯ್ ಲವರ್ ಬಾಯ್ ಅಂತ ಇದ್ರಲ್ಲ, ಅದಕ್ಕೆ.
ಓ, ಲವರ್ ಬಾಯ್ ಅಂತ ಜನ ಕರೆಯೋದಕ್ಕೆ ನೀವು ಮದುವೆ ಆಗಿದೆ ಅಂತ ಅಂತ ಇದ್ದೀರಾ.
ಹೌದು,
ಅಲ್ಲ, ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಸಿಗೋದು ಕಷ್ಟ ಆಗಿದೆ. ಆದಷ್ಟು ಬೇಗ ಮದುವೆ ಮಾಡ್ಕೊಂಬಿಟ್ರೆ ಒಳ್ಳೆಯದು.
ಎಣ್ಣೇನಿಲ್ಲ, ನಾನು ಮದುವೆ ಆಗೋದೇ ಬೇಡ, ಇವುಗಳ ಜೊತೆನೇ ಇದ್ಬಿಡೋಣ ಅಂತ.
ಹಾಂ, ಪರವಾಗಿಲ್ಲ. ಇಲ್ಲೆಲ್ಲ ಗುಡ್ಡೆ ಬೆಟ್ಟ ಚೆನ್ನಾಗಿದೆ ನೋಡಲ್ಲಿ. ಆ ಕಡೆ ದೊಡ್ಡಮಣ್ಣ ಗುಡ್ಡೆ ಫಾರೆಸ್ಟ್ ಇದೆ, ಅಲ್ಲಿ ಬೇಕಾದ್ರೆ ಒಂದು ಮಠ ಗಿಟ ಓಪನ್ ಮಾಡ್ಕೊಂಡು ಇರ್ಬೋದು.
ಆಯ್ತು,
ಹಾಗಾಗಿ ಏನು ತೊಂದರೆ ಇಲ್ಲ ರಂಗಣ್ಣವರೇ.
ಮಠ ಮಾಡ್ಕೊಂಡ್ರು ಗೋಶಾಲೆ ಮಾಡ್ಕೊಂತೀನಿ, ಗೋಶಾಲೆ ಮಾಡ್ಕೊಂತೀನಿ.
ಹಾಂ, ಗೋಶಾಲೆ ಮಾಡ್ಕೋದು. ಹಾಂ, ಅದೇ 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 ನನಗೆ ಗೊತ್ತಾಯಿತು ನೀವು ಯಾಕೆ ನಿಮ್ಮೂರಲ್ಲಿ ನಿಮ್ಮನ್ನು ಲವರ್ ಬಾಯ್ ಅಂತ ಕರೆದ್ರು ಅಂದರೆ, ಎಲ್ಲಿ ನಾಳೆ ದಿನ ಏನಾರು ಬೇರೆ ಹತ್ತಾಚೂರ್ಯ ಮಾಡ್ಕೊಂಬಿಡ್ತೀರೇನೋ ಅನ್ನೋದು ನಮಗೂ ಸ್ವಲ್ಪ ಭಯ ಇದೆ.
ಇಲ್ಲ, ಆ ಥರ ಏನಿಲ್ಲ. ಆ ಥರ ಇದ್ದಿದ್ರೆ ಈ ಥರ ಎಲ್ಲ ಇರ್ತಾನೆ ಇರಲಿಲ್ಲ.
ಹಾಂ, ಓಕೆ, ಹೌದಾ, ಓಕೆ. ನೋಡಿ ಸ್ನೇಹಿತರ, ಇವರು ರಂಗಣ್ಣ ಅಂತ ತುಂಬ ಪ್ರೀತಿಯಿಂದ ಎಲ್ಲರೂ ಲವರ್ ಬಾಯ್ ಅಂತ ಕರೀತಾರೆ ಇವ್ರನ್ನ. ತುಂಬ ಪರಿಶುದ್ಧವಾದ ಮನುಷ್ಯ, ಯಾವುದನ್ನು ಕಲ್ಮಶ ಇಲ್ಲದೇ ಹೇಳ್ತಾರೆ. ಹಾಗಾಗಿ ಇವ್ರಿಗೆ ಲವರ್ ಬಾಯ್ ಅಂತಲೇ ಹೆಸರು ಕೊಟ್ಟಿದ್ದಾರೆ ಅವ್ರ ಊರಲ್ಲಿ. ಹಾಗೆ ನೋಡಿ ಸ್ನೇಹಿತರೆ, ಯಾರಿಗಾರ ಬೇಕು ಅಂದರೆ ದಯವಿಟ್ಟು ಅವರ ಮೊಬೈಲ್ ನಂಬರ್ನ ತಿಳಿಸಿರ್ತೀನಿ. ಇನ್ನು ಹಾಗೆ ಎಲ್ರಿಗೂ ನಾನೊಂದು ಕಿವಿ ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾರ್ಯಾರು ನನ್ನ ಚಾನಲ್ನ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀರೋ ಅಷ್ಟು ನಾನು ನಿಮ್ಗಳಿಗೆ ಏನು ಅನುಕೂಲ ಆಗುತ್ತೋ ನನ್ನ ಕಡೆಯಿಂದ. ಯಾಕೆಂದರೆ ನಾನು ಬೆಳಗ್ಗೆ ಸಂಜೆವರೆಗೂ ನಾನು ಡ್ಯೂಟಿಗೆ ಹೋಗ್ತೀನಿ, ಕೆಲ್ಸಕ್ಕೆ ಹೋಗಿ ಕೆಲಸದಿಂದ ಬಂದು ಸಿಗೋ ಒಂದು ದಿನ ಸಂಡೇಯಲ್ಲಿ ಕೊಂಬಾಡ ಕೆಲಸ, ನನ್ನ ತೋಟ, ನಮ್ಮ ದನಗಳು ಜೊತೆಗೆ ಹೊರ್ಗಿನವರು ಜೊತೆಯಲ್ಲಿ ಬೆರೆತು ಕೊಂಬಾಡಿ ಆ ಕೆಲಸಗಳು ಜೊತೆಗೆ ಯೂಟ್ಯೂಬು ಅದನ್ನು ಎಡಿಟ್ ಮಾಡೋದು ಎಲ್ಲವನ್ನು ನಾನು ರಿಸ್ಕ್ ತೊಗೊಂಡೇ ನಾನು ಮಾಡ್ತಾ ಇರೋದು. ಹಾಗಾಗಿ ಯಾರೇ ನೋಡಿದ್ರು ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡಬೇಡಿ, ಎಲ್ಲೂ ಪೂರ್ತಿಯಾಗಿ ನೋಡಿ. ಪ್ರತಿಯೊಬ್ಬರು ಮನಸ್ಸಲ್ಲಿ ಏನಿರುತ್ತೆ, ಅವ್ರ ಊರಿನ ಪರಿಸ್ಥಿತಿ ಏನು, ಅವ್ರ ಊರಿನ ರೀತಿ ಏನು, ಅವ್ರ ದನ ಸಾಕತಕ್ಕಂಥ ಒಂದು ದಿನಚರಿ ಹೇಗಿದೆ, ಅದನ್ನು ಪ್ರತಿಯೊಂದನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ.
ಏಯ್
ಹಾಗಾಗಿ ದಯವಿಟ್ಟು ನನ್ನ ಚಾನಲ್ನ ನೋಡ್ತಿರ್ತೀರ, ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ, ಎಲ್ಲ ಪೂರ್ತಿ ವಿಡಿಯೋನ ನೋಡಿ. ಏನೇ ಮಾಹಿತಿ ಬೇಕು ಅಂದರೂ ಇನ್ನು ಮುಂದೆ ಏನು ಸ್ಕ್ರೀನ್ ಮೇಲೆ ನಾನು ನಂಬರ್ ಹಾಕ್ತಿದ್ನೋ ಆ ನಂಬರ್ನ ನಾನು ಹಾಕೋದಿಲ್ಲ. ನನ್ನ ಏನು ಚಾನಲ್ ನಂಬರ್ ಇರುತ್ತೋ, ನನ್ನ ಚಾನಲ್ ಇರುತ್ತೋ ಅದನ್ನು ಮಾತ್ರ ನಾನು ಹಾಕಿರ್ತೀನಿ. ಏನು ದನಿನವ್ರ ನಂಬರ್ ಇರುತ್ತೋ ಅದನ್ನು ಹಾಕೋದಿಲ್ಲ. ಯಾಕೆಂದರೆ ಇಲ್ಲಿ ಆಗ್ತಿರ್ತಕ್ಕಂಥ ಸಮಸ್ಯೆ ಏನು ಅಂದರೆ, ಅಲ್ಲಿ ಗಂಟ ಓಡಿಸೋದು, ಎಲ್ಲಿ ನಂಬರ್ ಇರುತ್ತೋ ಅಲ್ಲಿ ನಂಬರ್ ತೊಗೊಳ್ಳೋದು, ಇದನ್ನು ಮಾಡ್ತಿದ್ದಾರೆ.
ಏಯ್.
ದಯವಿಟ್ಟು ಅದನ್ನು ಮಾಡಬೇಡಿ. ಆ ಥರ ಅದೊಂದು ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನಮ್ಮ ಹಳ್ಳಿಕಾರನ್ನ ಉಳಿಸಿ, ಹಳ್ಳಿಕಾರನ್ನ ಬೆಳೆಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Okay, thank you very much ರಂಗಣ್ಣವರೇ. Thank you lover boy ರಂಗಣ್ಣವರೇ. ಅಣ್ಣ, ನಿಮ್ಮೂರಲ್ಲಿ ತುಂಬ ದನಗಳನ್ನು ಉಳಿಸ್ತಾ ಇದ್ದೀರಾ, ತುಂಬ ಖುಷಿಯಾಗಿದೆ.
Thank you.
ನೋಡಿ ಸ್ನೇಹಿತರೆ, ಇದೇ ಥರ ಪ್ರತಿಯೊಂದು ಊರಲ್ಲೂ ಕೂಡ, ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಅವ್ರಿಗೆ ಬೇಕಾದಂಥ ಹಳ್ಳಿಕಾರ ದನಗಳನ್ನು ತಗೊಂಡೋಗಿ ದಯವಿಟ್ಟು ಉಳಿಸಿ, ಹಳ್ಳಿಕಾರನ್ನ ಬೆಳೆಸಿ ಅಂತ ಕೇಳ್ಕೊಳ್ಳೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ.